Sir, ಮೊದಲನೇದಾಗಿ ನಾ ಕೀರ್ತಿ, ನೀವು?
Naa Someshwar, Naa Someshwar. Keerthi N T ಕಾರ್ಯಕ್ರಮ ಈಗ ತಾನೇ ಆರಂಭವಾಗ್ತಾ ಇದೆ. ಎಲ್ಲವನ್ನು ಬಿಟ್ಟು ನಮ್ಮ ಕಾರ್ಯಕ್ರಮದ ಕಡೆಗೆ ಒಂದು ಕ್ಷಣ ಗಮನ ಕೊಡಿ. ನಿಜವಾಗೂ ಹುಟ್ಟಿದಾಗ ನಾನು ಬಹಳ ಚಿಕ್ಕವನಿದ್ದೆ.
ಅಯ್ಯಯ್ಯೋ,
ಹ್ಞೂ.
ಪ್ರೇಯಸಿಗಳೆಷ್ಟು? ಒಂದೆರಡು ಹೆಸರುಗಳು ಹೇಳ್ಬೋದಾ?
ರಾಖಿ, ರೇಖಾ, ಹೇಮಮಾಲಿನಿ, ಯೋಗಿತಾ ಬಾಲಿ, ಜಯಾ ಬಾದುರಿ, ಇವ್ರನ್ನೆಲ್ಲ ಸಿಕ್ಕಾಪಟ್ಟೆ ಪ್ರೀತಿಸಿದೆ ಸರ್.
ಹಾಂ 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 ಹಾಂ.
ಆದರೆ ಅವ್ರು ಯಾರೂ ಪ್ರೀತಿಸಲಿಲ್ಲ.
ನಿಮ್ಮ ಹೆಂಡತಿ ಹೆಸರು ಸರ್? ಆಯ್ಕೆಗಳು ಬೇಕಾ, ಹಾಗೆ ಉತ್ತರ ಕೊಡ್ತೀರಾ?
ನಕಾರಾತ್ಮಕ ತಂತ್ರಗಳಿಗೆ ಅವಕಾಶ ಇಲ್ಲವೇ ಇಲ್ಲ. ಆದರೆ ಖರಾಬು ಬಾಸು ಖರಾಬು ಈ ಹಾಡನ್ನು ಹುಡುಕೊಂಡು ಹೋಗಿ ಅದರ ಸಾಹಿತ್ಯ ಸಂಗ್ರಹ ಮಾಡಿ ಪ್ರಶ್ನೆಯನ್ನು ಕೇಳಿದೆ. ಹುಡುಗರು ಬಂದು ಗಲಾಟೆ ಮಾಡಿದ್ರು.
ಹೆಣ್ಮಕ್ಳು ಬಂದಾಗ ಖುಷಿ ಖುಷಿಯಾಗಿ ಕೇಳ್ತೀರಾ ಸರ್ ಪ್ರಶ್ನೆಗಳು ನೀವು?
ಅಸಹಜತೆ ಉಂಟಾದ್ರಲ್ಲಿ ಇಲ್ವಲ್ಲ, ಸಹಜ, ನಾನು ಮನುಷ್ಯ ಅಲ್ವಾ?
ಇಲ್ಲ ಸರ್, ಇಲ್ಲ.
ಹಾಂ,
ನಿಮ್ಮ ಹೆಂಡತಿಗಾಗಿ ಒಂದು ಪ್ರೇಮ ಕವಿತೆ ಹೇಳ್ಬೋದಾ ಸರ್?
ಪ್ರೇಯಸಿಗಾಗಿ ಏನಿದ್ರೆ ಥಟ್ ಅಂತ ಬಂದ್ಬಿಟ್ಟಿರೋದು.
ಎಷ್ಟು ಮದುವೆ ಆಗಿದೆ ಸರ್ ನಿಮಗೆ?
ಕನಸಲ್ಲಿ ಒಂದು ಹತ್ತು ಹದಿನೈದಾದರೂ ಆಗಿರುತ್ತೆ ಸರ್. ಮತ್ತು ಕೆಲವು ವಿಶೇಷ ದಿನಗಳಲ್ಲಿ ಪ್ರತಿ ರಾತ್ರಿನೂ ಆಗುತ್ತೆ. ಬಹುಶಃ ಈ ಭಾಗವನ್ನು ನನ್ನ ಹೆಂಡತಿ ನೋಡ್ತಾ ಇಲ್ಲ ಅಂತ ನಾನು ಭಾವಿಸ್ತೇನೆ.
ನೀವು ಇವಾಗ ಬಿಟ್ಟ ಸ್ಥಳವನ್ನು ತುಂಬಬೇಕು ಸರ್.
ಗಾದೆ ಮಾತೊಂದ ಸ್ವಲ್ಪ ತಿಳ್ಕಳಿ,
ಕೈ ಕೆಸರಾದರೆ ಡ್ಯಾಶ್,
ನೀರು ಹಾಕಿ ತೊಳ್ಕೋಬೇಕು.
ಕೈ ಕೆಸರಾದ್ರೆ ಕೈ ತೊಳ್ಕೊಳ್ಳಿ.
ಗಂಡಂಗೆ ನಿಕ್ಕರ್ ಚಿಂತೆ ಆದರೆ ಹೆಂಡತಿಗೆ ಡ್ಯಾಶ್.
ಹೆಂಡತಿಗೆ ಒಣಗಿಸೋದು ಹೇಗಪ್ಪ ಅಂತ. ನಿಮ್ಮ ನಕಾರಾತ್ಮಕ ತಂತ್ರ ಇಲ್ಲಿ ಕೆಲಸ ಮಾಡಲಿಲ್ಲ. ಅಯ್ಯೋ, ಆ ಪಾಪವೆಲ್ಲ ನನಗೇ ಸುತ್ತಿಕೊಳ್ಳುತ್ತೋ ಏನೋ. ಅಯ್ಯೋ ದೇವರೇ, ಅಯ್ಯೋ ದೇವರೇ, ನನ್ನನ್ನು ನನ್ನನ್ನು ಕ್ಷಮಿಸು.
ನಿಮ್ಮ ಹೆಂಡತಿ ಏನಾದ್ರು ಪ್ರಶ್ನೆ ಕೇಳಿದ್ರೆ ಬಜಾರ್ ಹೊತ್ಬಿಟ್ಟು ಉತ್ತರ ಕೊಡ್ತೀರಾ, ನೇರವಾಗಿ ಉತ್ತರ ಕೊಡ್ತೀರಾ ಸರ್? ನೀವು ಇದ್ದ ಮೇಲೂ ಇರುತ್ತೆ, ನೀವು ಹೋದ ಮೇಲೂ ಇರುತ್ತೆ, ಅದು ಏನು ಅದು ಸರ್?
ಅಷ್ಟು ಕೂತ್ಕೊಳ್ಳಿ. ಹೋದ ಮೇಲೆ ಇರುತ್ತೆ ಏನು ಅದು ಅಂತ.
ಮುಂದಿನ ಪುಸ್ತಕ, ಈ ಪುಸ್ತಕದ ಹೆಸರು ಈ ಸಲ ಕಪ್ ನಮ್ದೇ ಮತ್ತು ಇನ್ನಿತರ ಕಾಲ್ಪನಿಕ ಕಥೆಗಳು ಅಂತ. ಇದಕ್ಕೆ ನಿಮಗೆ ಕೇಳ್ತಾ ಇರುವಂತಹ ಪ್ರಶ್ನೆ,
ಇಂದು ಸಂಜೆ ಕೀರ್ತಿ ಇ ಎನ್ ಟಿ ಕ್ಲಿನಿಕ್ಕಲ್ಲಿ ಡಾಕ್ಟರ್ Naa Someshwar ಅವರು ಬಂದಿದ್ದರು. ಕೇಳಿದ ಪ್ರಶ್ನೆಗೆಲ್ಲ ತಪ್ಪು ತಪ್ಪು ಉತ್ತರವನ್ನು ಕೊಟ್ಟು ಎಲ್ಲರಿಂದ ಹಂಗಿಸಿಕೊಂಡರು.
ಅಯ್ಯೋ
ಅವರ ಕಾರ್ಯಕ್ರಮ ಹೀಗೆ ಸುಸೂತ್ರವಾಗಿ ಮುಂದುವರಿಯೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಅವರ ದಡ್ಡತನದ ಮುಂದೆ ಕಾರ್ಯಕ್ರಮ ಮುಂದುವರಿಲಿಲ್ಲ. ಹಾಗಾಗಿ ಕಾರ್ಯಕ್ರಮವನ್ನು ಅರ್ಧಕ್ಕೆ ನಿಲ್ಲಿಸಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಉಂಟಾಯಿತು.
ಅಯ್ಯೋ ದೇವರೇ sir.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.